Kannada suddi mane ಚಾನಲ್ಗೆ ಸ್ವಾಗತ. ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ. ನಮ್ಮ sandelwood ಗೆ ಇತ್ತೀಚೆಗೆ ಏನಾಗಿದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ, ಬರೀ ಕಾಂಟ್ರವರ್ಸಿಗಳೇ ಆಗ್ತಾ ಇದೆ. ಮೊದಲಿಗೆ ನವರಸ ನಾಯಕ ನಟ jaggesh ಅವ್ರದ್ದು ಕಾಂಟ್ರವರ್ಸಿ ಆಯಿತು. ಯಾವುದೋ ಒಂದು ಪ್ರೆಸ್ ಮೀಟಲ್ಲಿ ಹೇಳ್ತಾ ಅವರು ಫ್ಲೋ ಅಲ್ಲಿ ಹೇಳ್ಬಿಡ್ತಾರೆ varthur shantosh ಅವ್ರ ಬಗ್ಗೆ, ಯಾರೋ ಕಿತ್ತೋದು ನನ್ನ ಮಗ ಜೈಲ್ಗೆ ಹೋಗಿ ಅನ್ನೋ ಒಂದು ಪದನ ಬಳಕೆ ಮಾಡ್ತಾರೆ. ಅದರಿಂದ varthur shantosh ಅವ್ರ ಅಭಿಮಾನಿಗಳು ಬೇಜಾರಾಗ್ತಾರೆ, ಅದು ಒಂದು ಕಾಂಟ್ರವರ್ಸಿ ಆಗುತ್ತೆ. ಆಗ varthur shantosh ಅವರು ಅದನ್ನು ದೊಡ್ಡದು ಮಾಡಿಲ್ಲ, ಅವರು ದೊಡ್ಡವರು, ಅವರೇನೋ ಮಾತಾಡಿದ್ದಾರೆ ಬಿಡಿ, ನಾವು ಸುದೀಪ್ ಅಣ್ಣವರಿಂದ ಕಲ್ತಿದ್ದೀವಿ, ಕೆಲವೊಂದಕ್ಕೆ ಸೈಲೆಂಟಾಗಿದ್ದರೆ ಉತ್ತರ ಸಿಗುತ್ತೆ ಅಂತ ನಾವು ಸೈಲೆಂಟಾಗಿ ಇದ್ಬಿಡ್ತೀನಿ ಅಷ್ಟೇ ಅಂತ ಹೇಳಿ ಅದನ್ನು ಅಲ್ಲಿಗೆ ಮುಗಿಸ್ತಾರೆ. ಅದು ಸ್ವಲ್ಪ ತಣ್ಣಗಾಗ್ತಿದ್ದಂಗೆ ದರ್ಶನ್ ಸರ್ ಅವ್ರದ್ದು ಶುರು ಆಗುತ್ತೆ. ಅವರು ಇವತ್ತು ಬೆಳಗ್ಗೆ ಹೇಳ್ತಾರೆ ಪ್ರೆಸ್ ಮೀಟಲ್ಲಿ, ತಗಡು ಅನ್ನೋ ಒಂದು ವರ್ಡನ್ನು ಈ ಉಮಾಪತಿಯವ್ರಿಗೆ ಉಪಯೋಗಿಸ್ತಾರೆ. ನನ್ನ ಹತ್ರ ಬಂದು ಯಾಕೆ ಗುಮ್ಮಿಸ್ಕೋತೀಯ ಅನ್ನೋ ವರ್ಡೆಲ್ಲ ಯೂಸ್ ಮಾಡ್ತಾರೆ. ಅದು ಮಾತಾಡಿದ್ದು ವರ್ಡ್ಸ್ಗಳು ತಪ್ಪು ಅಂತ ನನಗನ್ನಿಸ್ತು. ಅದು ಮ್ಯಾಟ್ರ್ ಏನೇ ಇರ್ಬೋದು, ಅದು ಏನೇನು ನಡೆದಿದೆ ಅಂತ ಮೀಡಿಯಾದವ್ರಿಗೂ ಗೊತ್ತಾಗಲ್ಲ, ಅವ್ರಿಗೆ ಅವ್ರಿಗೆ ಮಧ್ಯದಲ್ಲಿ ಅಷ್ಟೇ ಅವ್ರಿಗೆ ಗೊತ್ತಿರುತ್ತೆ ಸತ್ಯ ಏನು ಅಂತ. ಆದರೆ ಒಂದು ದೊಡ್ಡ ವೇದಿಕೆಯಲ್ಲಿ ನಿಂತ್ಕೊಂಡು ದರ್ಶನ್ ಸರ್ ಈ ರೀತಿ ಮಾತಾಡಿದ್ದು ತಪ್ಪು ಅಂತ ನನಗನ್ನಿಸ್ತು. ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ.